ಎಲ್ರಿಗೆ ನಮಸ್ಕಾರ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡುವಂಥ ಅಗಸಿ ಚಟ್ನಿ ಅಥವಾ ಅಗಸಿ ಹಿಂಡಿ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಅಂತ ನೋಡೋಂಬರ್ರಿ. ಅದಕ್ಕೆ ನಾನಿಲ್ಲಿ ಮೊದಲ ಒಂದು ಕಪ್ದಷ್ಟು ಅಗಸಿ ತೊಗೊಂಡಿನಿ. ಅದನ್ನು ಸ್ವಚ್ಛಂಗೆ ಹಳ್ಳದೆಲ್ಲ ಆಯಿಸ್ಕೊಂಡು ಸ್ವಲ್ಪ ಒರೆಸ್ಕೊಂಡು ಈ ರೀತಿ ಒಂದು ಕಡಾಯಾಗ, ನೀವು ಕಡಾಯಿ ಸ್ವಲ್ಪ ದಪ್ಪ ತಳದೆ ಕಡಾಯಿ ತೋರಿ, ಈ ರೀತಿ ಹುರಿಬೇಕು. ಹುರಿ ಮುಂದೆ ನೋಡಿರಿ, ಈ ರೀತಿ ಆವಾಜ್ ಬರ್ತದೆ, ಚಿಟಪಟ ಅಂತ ನಿಮ್ಗೆ ಕೇಳಿಸಿರ್ಬೇಕು. ಈ ರೀತಿ ನಾವು ಹುರ್ಕೊಳ್ಳೋ ಮುಂದೆ ಆ ಟೈಪ್ ಆವಾಜ್ ಬರೋ ಮುಂದೆ ಸ್ವಲ್ಪ ನೀರು ಹಾಕಿ ನಾವೇನು ಮಾಡಬೇಕು, ಹುರ್ಕೋಬೇಕು. ನೋಡಿರಿ ಯಾವ ಥರ ಸಣ್ಣಂಗೆ ಇಟ್ಟು ಸ್ಲೋ ಫ್ಲೇಮ್ದಾಗೆ ಇಟ್ಟು ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಕೈ ಬಿಡಲಾರ್ದಂಗೆ. ನಾ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಒಂದು ಐದಾರು ಕಾಳು ಮೆಣಸು ಹಾಕೀನಿ. ಇಲ್ಲಿ ನನಗೆ ಶೂಟ್ ಮಾಡೋದಾಗಿಲ್ಲ. ಅದಾದಮೇಲೆ ಒಂದು 2-3 ಇಂಚದಷ್ಟು ಹುಂಚಿಕಾಯಿ ಹಾಕೀನಿ. ನೀವು ಬೇಕಂದರೆ ಇದ್ರ ಜೋಡೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕೂಡ ಅರಿಬೋದು. ಇದೇನು ಅಗಸಿ ಅದೇನು ಆರಿದ ಮೇಲೆ ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಒಂದು 10ರಿಂದ 15 ಬೆಳ್ಳುಳ್ಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಈ ರೀತಿ ನೋಡಿರಿ ನುಣ್ಣಗೆ ರುಬ್ಕೋಬೇಕು. ನೀವು ಈ ರೀತಿ ಮಾಡಿಕೊಂಡು ನೀವು ಈ ಚಳಿಗಾಲ ಹೋಗೋ ತನಕ ನೀವು ಬೇಕಾದಂಗೆ ಒಂದು 3 ತಿಂಗಳ ತನಕ ನೀವು ಬಳಸ್ಕೋಬೋದು. ಇದನ್ನು ಆರಿಸ್ಕೊಂಡು ಡಬ್ಬಿ ಒಳಗೆ ತುಂಬಿಟ್ರೆ ಪಲ್ಯದು ಏನೂ ಇಲ್ದಾಗ ನೀವು ಮೊಸರು ಹಿಂಡಿ ಹಾಕ್ಕೊಂಡು ನೀವು ಯೂಸ್ ಮಾಡ್ಬೋದು. ನಾನು ಇಲ್ಲಿ ಇನ್ನೊಂದು ಥರ ಹುಂಚಿಕಾಯನ್ನು ಬಳಸ್ಕೊಂಡು ಇದ್ರದ್ದೊಂದು ರಸ ಮಾಡ್ತಾಯಿದ್ದೀನಿ ನೋಡಿರಿ. ನಾನು ಮೊದಲು ಹುಂಚಿಕಾಯಿನ ಸ್ವಚ್ಛಂಗೆ ತೊಳ್ಕೊಂಡು ಅದಕ್ಕೆ ನೀರು ಹಾಕಿ ಒಂದು 2 ನಿಮಿಷ ನೆನೆಯಕ್ಕೆ ಬಿಡಬೇಕು. ನೆನೆದ ಮೇಲೆ ಅದನ್ನು ಚೆಂದಂಗೆ ಅದ್ರ ಹುಂಚಿ ಹುಳಿ ರಸವನ್ನೆಲ್ಲ ತಕ್ಕೊಂಡು ನೀವು ತಾಟಿಗೆ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ನಾನು ಈಗೇನು ಅಗಸಿ ಹಿಂಡಿ ಮಾಡಿಟ್ಟೇವಲ್ಲ, ಆ ಅಗಸಿ ಹಿಂಡಿನ ಒಂದು ಚಮಚದಷ್ಟು ನಾನು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ, ನೀವು ಸ್ವೀಟ್ ಹೆಚ್ಚು ಇಷ್ಟಪಡ್ತಿದ್ರಂದ್ರೆ ಸ್ವಲ್ಪ ಸ್ವೀಟ್ ಹೆಚ್ಚು ಹಾಕ್ಕೋಬೇಕು, ಹುಳಿ ಇಷ್ಟಪಡ್ತಿದ್ರೆ ಸ್ವಲ್ಪ ಹುಳಿ ಹೆಚ್ಚು ಹಾಕ್ಕೋಬೋದು. ಈ ರೀತಿ ನೋಡಿರಿ ಬೆಲ್ಲ ಹಾಕ್ಕೊಂಡು ಚೆಂದಂಗೆ ಕಲಸ್ಕೊಂಡು ಚಪಾತಿ, ಅನ್ನ, ರೊಟ್ಟಿ ಎಲ್ಲಗೂ ಸೂಟ್ ಆಗ್ತದೆ. ಇದನ್ನು ನೀವು ರೆಸಿಪಿನ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ತುಂಬ ರುಚಿಯಾಗಿರ್ತದೆ. ಸಾಯಂಕಾಲ ಪಲ್ಯದು ಏನೂ ಇಲ್ದಾಗ ಈ ರೀತಿ ನಾವು ಮಾಡಿಕೊಂಡು ತಿನ್ಬೋದು. ಇದೇ ರೀತಿ ನಾವು ಇನ್ನೊಂದು ಥರ ಮೊಸರು ಹಾಕ್ಕೊಂಡು ಈ ಅಗಸಿ ಹಿಂಡಿದು ಯೂಸನ್ನು ತೋರಿಸ್ತಾ ಇದ್ದೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಅದಕ್ಕೆ ನಾವೊಂದು ಬೌಲ್ ತೊಗೊಂಡು ಅದಕ್ಕೊಂದು 2 ಚಮಚದಷ್ಟು ಅಗಸಿ ಹಿಂಡಿ, ಒಂದು 4-5 ಚಮಚದಷ್ಟು ಮೊಸರು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ನಾವು ನೋಡಿರಿ ಕಟ್ಟಿ ರೊಟ್ಟಿ ಆಗಲಿ ಬಿಸಿ ರೊಟ್ಟಿ ಆಗಲಿ ನೋಡಿರಿ ತುಂಬ ರುಚಿಯಾಗಿರ್ತದೆ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.